ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನನಗೆ ತುಂಬಾ ಸಂತೋಷ ಆಗುತ್ತೆ. ಯಾಕೆ ಗೊತ್ತಾ? ಮೈಸೂರು ಸ್ಯಾಂಡಲ್ ಸೋಪು ಎಷ್ಟು ಘಮ ಘಮ ಅನ್ನತ್ತೆ, ಅಷ್ಟು ನೀವು ಜೋಶಲ್ಲಿದ್ದೀರಾ ಮತ್ತು ನೀವು ಘಮ ಘಮ ಅಂತ ಇದ್ದೀರಾ. ತುಂಬಾ ಖುಷಿ ಆಯಿತು ನನಗೆ ನಿಮ್ಮ ಜೋಶು ಮತ್ತು ನೀವು ಕ್ಲ್ಯಾಪ್ಸ್ ಹಾಕೋದು ತುಂಬಾ ಖುಷಿ ಆಯಿತು. ನಾನು ಸ್ಟೇಜ್ ನೋಡಿದ್ದೀನಿ, ಆದರೆ ಇಷ್ಟೊಂದು ಡೀಸೆಂಟಾಗಿ ಅಚ್ಚುಕಟ್ಟಾಗಿ ನಾನು ಎಲ್ಲೂ ನೋಡಿಲ್ಲ. ತುಂಬ ತುಂಬ thanks ನಿಮಗೆ. ಇನ್ನೊಂದು ಏನಪ್ಪ ಅಂದರೆ, ದಯವಿಟ್ಟು ಎಲ್ಲ ಕಡೆನೂ ಕನ್ನಡ ಮಾತಾಡಿ. ಕನ್ನಡ, ಕನ್ನಡ, ಕನ್ನಡ. ನಮ್ಮ ಬೆಂಗಳೂರಲ್ಲಿ ಏನಾಗಿದೆ ಅಂದರೆ, ಯಾರೂ ಕನ್ನಡ ಮಾತಾಡಲ್ಲ. ಯಾಕೆ ಬೇರೆ ಭಾಷೆ ಮಾತಾಡ್ತೀರಾ? ಕಂಪ್ನಿ ಒಳಗಡೆ ಬೇರೆ ಕನ್ನಡ ಮಾತಾಡಲ್ಲ, ಆಚೆ ಕನ್ನಡ ಮಾತಾಡಲ್ಲ. ನಾವು ಮೆಟ್ರೋಯಿಂದ ಬಂದರೆ ಯಾವುದ್ಯಾವುದೋ ಭಾಷೆ ಕೇಳಿಸುತ್ತೆ, ಕನ್ನಡನೇ ಕೇಳಿಸಲ್ಲ ನಮ್ಮ ಕಿವಿಗೆ. ದಯವಿಟ್ಟು ಕನ್ನಡ, ಕರ್ನಾಟಕದಲ್ಲಿ ಇದ್ದೀರಾ, ಕನ್ನಡ ಜಾಗದಲ್ಲಿ ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀರಾ, ದಯವಿಟ್ಟು ಎಲ್ಲ ಕನ್ನಡ ಮಾತಾಡಿ. ಒಂದು ಮಾತು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಶಂಕರ್ನಾಗ್ ಸರ್ ಸ್ಟೈಲಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ನನ್ನೊಂದು ಆಸೆ ಏನಪ್ಪ ಅಂದರೆ, ಕರುನಾಡು ಇರುವರೆಗೂ ನೂರಲ್ಲ ಸಾವಿರಾರು ಜನ್ಮ ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿಯ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ, ಜೈ ಶಂಕರ್. ನಮಸ್ಕಾರ.